ನೋಡ್ಕೋತಾರೆ.
ಹಾಂ,
ಅಲ್ಲಿ ನೀರು ಬರ್ತಾರೆ, ಇಲ್ಲಿಂದ ಹೊಡೆದಿರ್ತಾರೆ.
ಹೌದೌದು. ಈ ಮಾವಿನ ಮರ ಇವ್ರದ್ದೆ, ಮಾವಿನ ಮರ ಇದಕ್ಕೆ ಇರ್ತಾರೆ. ಹಾಂ
ಆ ಗಿಡ ದೊಡ್ಡ ಗಿಡಗಳು ಇದೆ.
ಹಾಂ, ಈ ಕಡೆ ಹೋಗುತ್ತೆ.
ಆ ಬೇಲಿ ಅವ್ರದ್ದು ಯಾರೋ ಮಾಡ್ಕೊಂಡು
ಹಾಂ, ಅದು ಬೇರೆ ಬೇರೆ.
ದನ ತಿನ್ನಂಗೆ ಬೆಳೆದು.
ಹಾಂ ಹಾಂ, ನೋಡಿ ಸರ್, ನೀರು ಅಲ್ಲಿ ಬರ್ತಾದಲ್ಲ, ಅದು ಹೊಡ್ಕೊಳ್ಳಿ ಅಂತ.
ಎಲ್ಲಿ ಹೇಳಿ?
ಅಲ್ಲಿ ನೀರು ಬರ್ತಾದೆ ನೋಡಿ, ಅಲ್ಲಿಗೆ ಹೋಗಿ ಹೊಡೆಯನ್ ಬೇಕಾರೆ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ನೀರು ಆ ಥರ ಬರ್ತದೆ ಏನು.
ಸೇಮ್ ನಿಮ್ಮಂಗೆ ಇದೆ ಸರ್, ನವಿಲಹಳ್ಳಿ ಬಾವಿ ಥರನೇ ಇದಿವೆ ಅಲ್ವಾ?
ಹ್ಞೂ ಹ್ಞೂ ಸರ್. ಹಾಂ
ಅದು ನಿಮ್ದು ದೊಡ್ಡದಿದೆ ಅದು.
ಹಾಂ, ನಮ್ದು ದೊಡ್ಡದಿದೆ.
ಹ್ಞೂ ಹ್ಞೂ ಹ್ಞೂ. ಇದು ಸುಮಾರು 40-50 ವರ್ಷ ಆಗಿರ್ಬೇಕಲ್ವ ಇದು?
ಹ್ಞೂ, ಆಗಿದೆ.
ಅಲ್ವಾ?
ಹ್ಞೂ ಹಾಂ ಹಾಂ
ನೋಡಿ ಕಲ್ಲೆಲ್ಲ ಹೆಂಗಿದೆ ಇವು. ಮಾವಿನ ಮರ ಅಲ್ಲ ಇದು?
ಹಾಂ, ಮಾವಿನ ಮರ.
ಹ್ಞೂ ಹ್ಞೂ. ಈಗ ಮುಂದಿನ ಪೀಳಿಗೆ ಮಾವಿನ ಮರ ಅಂದ್ರೇನು, ಹುಣಸೆ ಹಣ್ಣು ಅಂದ್ರೆ ಹಲಸಿನ ಮರ ಅಂದ್ರೇನು, ತೆಂಗಿನ ಮರ ಅಂದ್ರೇನು, ಇವೆಲ್ಲವನ್ನ.
ಹ್ಞೂ, ಹಲಸಿನ ಮರ ಅಂದ್ರೇನು? ಹೌದು,
ಇದ್ಯಾವ ಮರ ಸರ್ ಇದು? ಇದು ಇದು ಮಾವಿನ ಮರನಾ?
ಇದು ಮಾವಿನ ಮರ.
ಹಾಂ ಹಾಂ.
ಹಾಂ
ನೋಡಿ ಸರ್, ಬನ್ನಿ ನೋಡಿ ಸರ್, ಎಷ್ಟು ವರ್ಷ ಆಗಿರ್ಬೇಕು ಮಾವಿನ ಮರ ಇದು ನೋಡಿ.
ಹಾಂ ಹಾಂ, ಆ ಹೆಚ್ಚಕ್ಕೆ ಒಂದು 150-200 ವರ್ಷದ ಮರಗಳು ಸರ್.
ಹಾಂ, ಇವಲ್ವಾ? ಹಾಂ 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 ಹಾಂ. ನೋಡಿ ಸರ್, ಬಾ ಬಾ ಬಾ.
ಇಷ್ಟೊಂದು ಇದ್ಕೊಂಡು ವ್ಯವಹಾರ ಮಾಡ್ತಾರೆ ಸರ್. ಇವ್ರು ಮಾವಿನ ವ್ಯಾಪಾರ, ಮಾವಿನ ಹಣ್ಣು ವ್ಯಾಪಾರ ಎಲ್ಲ ಮಾಡ್ತಾರೆ.
ಹಾಂ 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 ಹಾಂ.
ಒಂದು 10-15 ಲಕ್ಷ 20 ಲಕ್ಷ ತನಕ ಮಾಡ್ತಾರೆ.
ಮಾಡಬೇಕಲ್ಲ ಸರ್, ಮಾಡಬೇಕಲ್ಲ ಸರ್. ನೋಡಿ ಸರ್, ಮಾವಿನ ಮರ. ಹಾಂ,
ಇವೆಲ್ಲ ಈಗ
ಎಷ್ಟು ಪುರಾತನವಾದ ಇತಿಹಾಸಕ್ಕೆ ಸೇರಿರುವ ಮರ ಇವೆಲ್ಲ ನೋಡಿ ಸರ್.
ಹ್ಞೂ, ಹಾಗೆ
ಹೌದು.
ಹಾಂ, ಯಾರೋ ಪುಣ್ಯಾತ್ಮರು ಒಂದು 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 ಮಾಡಿದ್ದಾರೆ.
ಮಾಡಿರ್ತಾರೆ.
ಹಾಂ
ಇವೆಲ್ಲ ಒಂದು 70-80 ವರ್ಷದ ಮೇಲೆ ಆಗಿವೆ ಸರ್ ಮರಗಳಿಗೆ.
ಹಾಂ, ಜಾಸ್ತಿ 100 ವರ್ಷದ ಮೇಲೆ ಸರ್,
ಹ್ಞೂ
100-150 ವರ್ಷದ ಮಾಡ್ತೀವಿ.
ಹ್ಞೂ. ಅಂದರೆ ಶಿವಣ್ಣರೇ, ನಮ್ಮ ಹಿಂದಿನ ಪೂರ್ವಿಕರು ಮುಂದಿನ ತಲೆಮಾರುಗಳಿಗೆ ಅಂದ್ರೆ ಮುಂದಿನ ತಮ್ಮ ಮಕ್ಕಳಿಗೆ ಯಾವ ರೀತಿ ಅವ್ರು ಇರಬೇಕು ಅನ್ನೋದನ್ನ ಹೆಂಗ ಆಲೋಚನೆ ಮಾಡ್ಬಿಟ್ರು ಅಲ್ವಾ?
ಹ್ಞೂ ಸರ್. ಹೌದು, ಹಾಂ, ಮಾಡಿರ್ತಾರೆ ಸರ್. ಮುಂದೆ ಬರುವ ಮಕ್ಕಳಿಗೆ ಅನುಕೂಲ ಆಗಲಿ, ಜಮೀನು ಮಾಡೋಗೋಣ, ಅಲ್ಲಿ ಮರವಳ್ಳಿ ಬೆಳ್ಸೋಣ ಅಂತ ಹೇಳಿ ಮಾಡೋಗಿರ್ತಾರೆ ಸರ್.
ಅಲ್ವಾ? ಮಕ್ಕಳು ಏನು ಮಾಡಕ್ಕಾಗಲ್ಲ, ಜಮೀನ್ ಮಾಡಿ ಹೋಗೋಣ ಅಂತೇಳಿ ಅಲ್ವಾ? ಅಲ್ವಾ? ನೋಡಿ ಅಲ್ವಾ?
ಹ್ಞೂ,
ಯಾಕೆ ನಮ್ಮ ಮಕ್ಕಳು ಜಮೀನು ಏನು ಮಾಡಲ್ಲ, ನಾವು ಜಮೀನು ಉಳಿಸ್ಕೊಂಡು ಹೋಗ್ಬಿಡೋಣ ಅಂತೇಳಿ ಒಂದು ದೂರದೃಷ್ಟಿಯಿಂದ
ಮುಂದಿನ ಪೀಳಿಗೆಗೆ
ಮಾಡಿರ್ತಾರೆ.
ಜಮೀನು ಮಾಡಿರ್ತಾರೆ ಅಲ್ವಾ?
ಹೌದೌದು. ಹ್ಞೂ,
ಅದು ನಾವು ಉಳಿಸ್ಕೊಂಡು ಹೋಗ್ಬೇಕಷ್ಟೆ.
ಹೌದೌದು.
ಮಾವಿನ ಫಸಲು ಬಂದರೆ ಕೀಳೋದಕ್ಕೆ ಅವ್ರಿಗೆ ಕಷ್ಟ.
ಹಾಂ, ನೋಡಿ ಸರ್.
ಮರ ಹೈಟ್ ಇದೆಯಲ್ಲ ಸರ್.
ತುಂಬ ದೊಡ್ಡದಿದೆ.
ನೋಡಿ ಸರ್.
ಇಲ್ಲ ಇಲ್ಲ,
ಹಂಗೆ ಬನ್ನಿ.
ಹ್ಞೂ ಹ್ಞೂ
ನೋಡಿ ಎಷ್ಟು ಚೆನ್ನಾಗಿ
ಹ್ಞೂ ಸರ್.
ಹ್ಞೂ ಚೆನ್ನಾಗಿ ಮಾಡ್ತೀವಿ.
ಮಾಡಿದೆ.
ಹ್ಞೂ ಸರ್.
ಚಿಕ್ಕ ಟ್ರ್ಯಾಕ್ಟ್ರಲ್ಲಿ ಹೊಡೆದಿರೋದಲ್ವಾ?
ಹ್ಞೂ ಸರ್.
ಚಿಕ್ಕ ಟ್ರ್ಯಾಕ್ಟರ್ ಹೇಳ್ತಾ ಇದೆಯಾ?
ಹಾಂ, ಇಲ್ಲ ಬೇರೆ ನೋಡಿ, ನುಗ್ಗೆ ಗಿಡಗಳು ಎಲ್ಲ ಬೆಳೆಸ್ತಾರೆ, ತೆಂಗಿನ ಗಿಡ.
ಹ್ಞೂ ಹ್ಞೂ.
ನಮ್ಮ ಅಡಿಕೆಗೆ ಹಿಂಗೆ ಹೊಡ್ಸಿ ಅಂತ ಹೇಳ್ಬಿಟ್ಟು ಬನ್ನಿ.
ಹಾಂ ಹಾಂ ಹಾಂ
ಹೌದಾ? ಹಾಂ ಹಾಂ ಹಾಂ.
ನಮ್ಮ ಎಷ್ಟಿದೆ ಸರ್?
ಹ್ಞೂ.
ಹೌದಾ? ಒಂದ್ಸಲ ಹೋಗೋಣ ತಗೊಳ್ಳಿ ಸರ್ ಸಕಲೇಶ್ಪುರಕ್ಕೆ.
ಒಂದು 9 ಅಡಿಗೆ ಇಟ್ಟಿದ್ದಾರೆ.
ಹೌದಾ? ಹ್ಞೂ ಹ್ಞೂ.
ಶಿವಣ್ಣರೇ, ಈಗ ತೆಂಗಿನ ಮರ ಎಷ್ಟೋ ಒಂದು 6-7 ವರ್ಷಕ್ಕೆ ಬರುತ್ತಾ, ಫಲ ಬರುತ್ತಾ?
ಹ್ಞೂ ಸರ್, 5 ವರ್ಷಕ್ಕೆ ಬರ್ತದೆ ಸರ್.
ಹೌದಾ?
ಈಗ ಯಾರು 2 ವರ್ಷ 2.5 ವರ್ಷ ಆಗಿ ಹಾಕಿ ಹಾಂ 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 ದಸಿ ಒಳಗೆ ಬರ್ತದೆ ಸರ್.
ಅಂದ್ರೆ 5 ವರ್ಷಕ್ಕೆ ದಸಿ ಬಿಡುತ್ತಾ ಇದು? ಹ್ಮ್.
ಒಂದು ಹೊಸ ತಳಿ ಇದೆ ಸರ್, 3.5 ವರ್ಷಕ್ಕೆ ಎಳ್ನೀರು ಬರ್ತದೆ
ಹೌದಾ?
ಹಾಂ
ಹಾ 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 ಹಾ. ದಸಿ ಬೀಳ್ಬೇಕಲ್ವಾ?
ಹಾಂ
ಇಲ್ಲಿಂದ ಬರ್ಬೇಕು ಅಲ್ವಾ? ಬುಡದಿಂದ ಇಲ್ಲಿ ಬರುತ್ತಲ್ವಾ?
ಹಾಂ
ಹಾ ಹ್ಮ್ ಹ್ಮ್.
ನೋಡಿ. ಇದು ನುಗ್ಗೆ ಗಿಡ,
ಹ್ಞೂ ನುಗ್ಗೆ ಗಿಡ.
ಇದಲ್ಲ. ಹಾ ಹಾ. ನೋಡಿ ಸರ್.
ಎಲ್ಲ ಉಪಕಸಬುಗಳು ಸರ್.
ಹ್ಞೂ
ಹ್ಞೂ ಸರ್,
ಈಗ ಒಂದರಲ್ಲೇ 8 ವೆರೈಟಿ ಇದೆ ಲೆಕ್ಕ ಹಾಕಿ.
ಹ್ಞೂ.
ಹೌದು.
ಅಲ್ವಾ?
ಆ ಖರ್ಚು ಅದ್ರಲ್ಲಿ ಹುಟ್ಟಬೇಕು ಸರ್. ಅದು ಈಗ ಸೊಪ್ಪು ಅದು ಕೇಳ್ತಾರೆ, ಅದಕ್ಕೆ ಗೊಬ್ಬರ ಇನ್ನೊಂದು ಲಾಗೋಡು ತರಕ್ಕೆ ಅದರಲ್ಲೇ ಉತ್ಪತ್ತಿ ಆಗಬೇಕು.
ಅದೇ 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 ಅದೇ. ಹೌದು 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 ಹೇಳಿ, ಹೌದು ಹೇಳಿ, ಹೌದು ಹೇಳಿ ಸರ್. ಈ ಶ್ರಮಕ್ಕೆ ಲಾಭ ಬಂದ್ಬಿಟ್ರೆ ಇನ್ನು ಬೇರೆ ಬೇರೆ ಮಾಡೋದಕ್ಕೆ ಉತ್ಸಾಹ ಬರುತ್ತಲ್ಲ ಸರ್.
ಹಾಂ ಹೌದು. ಎಲ್ಲ ಪೂರ ಇವ್ರದ್ದು
ಒಂದೊಂದು ಎಕ್ಸ್ಟ್ರಾ ಹಾಕಿದ್ರೆ
ಎಷ್ಟು ಹಾಕಿದ್ದಾರೆ?
ಹ್ಮ್ ಹ್ಮ್.
ಎರಡೆರಡು ಹಾಕಿದ್ದಾರೆ.
ಈಗ ಒಂದು ಯಾವ್ದಾದ್ರು ಕೇಳ್ತೀರಾ?
ಹ್ಞೂ
ಎಷ್ಟಡಿ ಯಂತ್ರದಲ್ಲಿ ಹಾಕ್ಬೇಕು ಸರ್?
9 ಅಡಿ ಇದೆ ಸರ್.
ಹ್ಮ್ ಹ್ಮ್ ಹ್ಮ್.
9 ಕಡೆ ಐತಿ.
ಒಳ್ಳೆ ಜಾಗದಲ್ಲಿ ಜಮೀನಿದೆ ಸರ್ ಇದು ಶಿವಣ್ಣರೇ. ನಿಜವಾಗ್ಲೂ ತುಂಬಾ ಗಂಭೀರವಾಗಿ ತೊಡಸ್ಕೊಂಡ್ಬಿಟ್ಟಿದ್ದು ಒಳ್ಳೆ ಲಾಭದಾಯಕವಾಗಿ ಆಗುತ್ತೆ ಸರ್ ಇದು, ಅಲ್ವಾ?
ಹಾಂ ಹಾಂ ತುಂಬ ಇಂಟ್ರೆಸ್ಟ್ ಆಗಿ ಮಾಡ್ತಾರೆ ಸರ್.
ಹಾ, ಅಲ್ವಾ?
ಅವ್ರು ಲಾಭ ಬರಲಿ ಬಿಡಲಿ, ಭಾರಿ ಇಂಟ್ರೆಸ್ಟ್ ತಗೊಂಡು ಮಾಡ್ತಾರೆ.
ನೋಡಿ ಗೊತ್ತಾಗುತ್ತೆ ಅಲ್ವಾ?
ಹಾಂ ಮತ್ತೆ ಈಗ ಅಡಿಕೆ ಗಿಡ ಬಂದಾಗ ಅವ್ರಿಗೆ ಒಳ್ಳೆ ಲಾಭ ಬರ್ತದೆ.
ಹೊರ್ತು ಅಲ್ವಾ? ಇಲ್ಲ, ಅವ್ರಿಗೂ ತುಂಬಾ ಆಸಕ್ತಿ ಇದೆ ಬಿಡಿ.
ಹಾಂ, ತುಂಬ ಆಸಕ್ತಿ ಐತೆ.
ಹ್ಮ್.
ಇಲ್ಲ ಬರ್ರಿ. ಹಾಂ, ಯಾರು?